Mysuru ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಶಾಸಕ ರವಿಶಂಕರ್ ಜನ ಸಂಪರ್ಕ ಸಭೆ ನಡೆಸಿದರು. ಸಾರ್ವಜನಿಕರಿಂದ ಸಮಸ್ಯೆಗಳ ಸರಮಾಲೆ ಬಂದವು. ತಾಲ್ಲೂಕು ಮಟ್ಟದ ಅಧಿಕಾರಿಗಳು ಸ್ಥಳೀಯ ಅಧಿಕಾರಿಗಳಿಂದ ಜನರ ಕೆಲಸ ಮಾಡದಿದ್ರೆ ಸಸ್ಪೆಂಡ್ ಗ್ಯಾರಂಟಿ ಎಂದು ಎಚ್ಚರಿಕೆ ನೀಡಿದರು. News public CCTV Mysuru. ವರದಿ Mahadevcc ಬೇರ್ಯ.
ಸಂಬಂಧಪಟ್ಟ ಸಚಿವರ ಹತ್ರ ಮಾತಾಡ್ತೀನಿ, ನಮ್ಮ ಜಿಲ್ಲೆಯವರ ಮುಖ್ಯಮಂತ್ರಿಗಳಿದ್ದಾರೆ, ಮಾತಾಡ್ತೀನಿ ಅವ್ರ ಹತ್ರ. ಅವ್ರಿಗೇನ್ ಮಾಡ್ಬೇಕು ನನಗೆ ಗೊತ್ತು, ಮಾಡ್ತೀನಿ. ನಾವು ಹೋಗ್ಲಿ ಇವತ್ತು ಸರಿ ಹೋಗ್ತಾರೆ, ನಾಳೆ ಹೋಗಿ ಸರಿ ಹೋಗ್ತಾರೆ ಅಂತ ಹೇಳಿದ್ರೆ ಬರೀ ಇದೇ ನಮ್ಮ ಜನರಿಗೆ ತೊಂದರೆ ಆಗ್ತಾ ಇದೆ. ಏನ್ ಮಾಡೋದು ನಾವು? ಕ್ರಮಬದ್ಧವಾಗಿ ಕೆಲಸ ಮಾಡಕ್ಕೆ ಹೇಳಿ, ಆಯ್ತಾ? ಇದು ಮೊದಲು ಕೊನೆ ಆಗ್ಬೇಕು. ಸುಮ್ಮನೆ ಪದೇ ಪದೇ ಇದೇ ಸಮಸ್ಯೆ ಹೇಳ್ತಾ ಇದ್ರೆ ಅದು ಸರಿ ಹೋಗೋದಿಲ್ಲ. ಇಮಿಡಿಯೇಟ್ ಸಸ್ಪೆಂಡ್ ಮಾಡ್ತೀನಿ. ಒಂದಷ್ಟು ಜನಕ್ಕೆ ಅನುಕೂಲತೆ ಮಾಡ್ಕೊಡೋದು, ಯಾರೋ ಒಂದಷ್ಟು ಜನಕ್ಕೆ ಅನಾನುಕೂಲ ಮಾಡ್ಕೊಡೋದು, ಬರೀ ಇದೇ ಚೇಷ್ಟೆ ಆಗಿದೆ. ಇದು ಮೊದಲು ಮತ್ತೆ ಕೊನೆ ಆಗಿರ್ಬೇಕು. ನೀವು ಕರೆ ಎತ್ತಿದ್ರೆ 50% ಅವ್ರಿಗೆ ಸಮಾಧಾನ, ಕರೆ ಸ್ವೀಕರಿಸ್ತಾ ಇದ್ರ ಅಂತಕ್ಕಂಥದ್ದು. ಅದಾದ್ಮೇಲೆ ಸಮಸ್ಯೆ ಪರಿಹಾರ ಮಾಡುವಂಥದ್ದು ಮತ್ತೊಂದು ಎಲ್ಲ ಬೇರೆ ಬೇರೆ.